ಇದೇನೋ ಬರ್ಕೊಂಡು ಕೂತಿದ್ಯಲ್ಲ ಮಚ ಅಂತ ಹೇಳಿದ್ರೆ ಇದಕ್ಕೊಂದು ಸ್ಟೋರಿ ಇದೆ. ಆ ಸ್ಟೋರಿ ಹೇಳೋಕ್ಕಿಂತ ಫಸ್ಟು ನನ್ನ ಲಾಸ್ಟ್ ವಿಡಿಯೋ ನೋಡಿದಿರಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಗಾಡಿಗೆ ಸ್ಪೇರ್ ತಂದೆ. ಆದರೆ ರೆಡಿ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇನ್ನೊಂದು ಕೆಲಸ ಇದೆ, ಇದನ್ನ ಹೇಳೋಕ್ಕೆ ನಾನು ವಿಡಿಯೋ ಮಾಡ್ತಾ ಇರೋದು. ಮತ್ತೆ ಇನ್ನೂ ಒಂದಿದೆ, ನನ್ನ ಗಾಡಿಗೆ ಒಂದು name ಇಡಬೇಕು. ಆ name ಏನು ಅಂತ ಗೊತ್ತಾಗ್ದಲೆ ತಲೆ ಕೆಡಿಸ್ಕೊಂಡು ಒಂದು ಪ್ಲಾನ್ ಹಾಕಿದ್ದೀನಿ, ಆ ಪ್ಲಾನ್ ತೋರಿಸ್ತೀನಿ. ಹಂಗೆ ಇನ್ನೊಂದೇನು ಅಂದರೆ, ನನ್ನ ಗಾಡಿ ಊರಲ್ಲಿದೆ, ಸೊ ಚಿಕ್ಕಮಂಗ್ಳೂರಲ್ಲಿ, ನಾನಿರೋದು ಬೆಂಗಳೂರಲ್ಲಿ. ನನ್ನ ಗಾಡಿದು ಬೋರು ರೀಬೋರ್ ಆಗಬೇಕು. ಈಗ ಒನ್ ಪಾಯಿಂಟ್ ಟೂ ಫೈವ್ ಇದೆ, ಒನ್ ಪಾಯಿಂಟ್ ಫೈವ್ ಜೀರೋಗೆ ರೀಬೋರ್ ಆಗಿ ಮತ್ತೆ ಕ್ರ್ಯಾಂಕ್ ರೆಡಿ ಆಗಬೇಕು, ಮತ್ತೆ ಕ್ಲಚ್ ಬೆಲ್ಲು ರೀಸೆಟ್ ಮಾಡಬೇಕು. ಇದು ಮೂರು ಕೆಲಸ ಇದೆ. ಅದು ಮೂರು ಕೆಲಸಕ್ಕೆ ನಾನು ಇವಾಗ ಯೋ ಸುಮ್ಮನೆ ಇರಯ್ಯ, ಒಂದೇ ಒಂದ್ ನಿಮಿಷ ಹೇಳಕ್ ಬಿಡಯ್ಯ.
ಲೋ, ಗಾಡಿ ತಂದು ಇವನ್ನೆಲ್ಲ ಹೇಳೋ ಮಾಡಕ್ಕೆ ಕೆಲ್ಸ ಇಲ್ಲ ನೋಡಿ ನೋಡಿ ಗಾಯ್ಸ್, ಇದಕ್ಕೆ ನೇಮ್ ನೇಮ್ ಮಾಡ್ಬೇಕು ಅಂತ ಏನವ ಕೆಲ್ಸ ಇಲ್ಲ
ಏಯ್ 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 ಇರಿ ಏಯ್ ಕೊಡಿಲ್ವೋ. ಈಗ ಮ್ಯಾಟ್ರ್ ಏನು ಅಂದ್ರೆ, ಅದಕ್ಕೋಸ್ಕರ
ಅಪ್ಲೋಡ್ ಮಾಡೋದ್ರ ಮಾತ್ರ ಮಾಡ್ಬೇಕು.
ನಾನು ಅಲ್ಲಿದ್ದು ಇರಯ್ಯ, ನಾನು ಅಲ್ಲಿದ್ದು ಥೋ ಇಲ್ಲಿದ್ದು ಇರಯ್ಯ ಒಂದ್ ನಿಮಿಷ ಸಾಯಿಬಿಡ.
ಸುಮ್ಮನೆ ತಿಗ ಮುಚ್ಚ ತಿಗ. ಅಲ್ಲಿದ್ದು.
ನಾನು ಇಲ್ಲಿದ್ದು ಅದನ್ನೆಲ್ಲ ರೆಡಿ ಮಾಡ್ಸಕ್ ಆಗಲ್ಲ. ಹಂಗಾಗಿ ನಾನು ಅಲ್ಲಿಗೆ ಹೋಗಿ ಮಾಡಿಸ್ತೀನಿ ಅಂದ್ರೆ ಅದನ್ನೆಲ್ಲ ರೆಡಿ ಮಾಡಿಸ್ಬೋದು, ಮಾಡ್ಸಕ್ ಆಗಲ್ಲ ಅಂತೇನಿಲ್ಲ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಇಲ್ಲಿ ಪರಿಚಯ ಇರೋರು ಒಬ್ರು ಇದ್ದಾರೆ. ಲಾಸ್ಟ್ ಟೈಮ್ ನಾನು ಸ್ಪೇರ್ ತಂದಾಗ್ಲೂ ಅವರೇ ಫುಲ್ಲು ಹೆಲ್ಪ್ ಮಾಡಿದ್ದು. ಸೊ ಅವ್ರು ಹೇಳಿದ್ದು ಒಂದು ಜಾಗದಲ್ಲಿ ರೀಬೋರ್ ಎಲ್ಲ ರೆಡಿ ರೆಡಿ ಮಾಡಿಸು ಅಂತ ಹೇಳಿದ್ರು. ಯಾಕೆಂದ್ರೆ ಔಟ್ಲುಕ್ ಎಲ್ಲ ನಿನ್ನ ಅಷ್ಟು ಚೆನ್ನಾಗಿ ಮಾಡಿಸ್ಕೊಂತಿದ್ಯಾ, ಎಷ್ಟು ಕಷ್ಟಪಟ್ಟು ಇಂಜಿನ್ ಕೆಲಸ ಗಾಡಿ ಸ್ಟಾರ್ಟ್ ಆದಾಗಲೇ ಅದ್ರ ವ್ಯಾಲ್ಯೂ ಗೊತ್ತಾಗಬೇಕು, ಆ ಥರ ಇರಬೇಕು, ಆ ಥರ ರೆಡಿ ಮಾಡಿಸು ಅಂತ ಹೇಳಿದ್ರು. ಅದಕ್ಕೋಸ್ಕರ ರೀಬೋರು ಕ್ರ್ಯಾಂಕ್ ಎಲ್ಲ ಇಲ್ಲಿ ರೆಡಿ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನನ್ನ ಗಾಡಿನ ನಮ್ಮ ಮನೆಯಿಂದ ಗ್ಯಾರೇಜಿಗೆ ತಗೊಂಡು ಹೋದೆ ದೊಡ್ಡ ರಿಸ್ಕ್ ಇತ್ತು. ಯಾಕೆಂದ್ರೆ ಮನೇಲಿರೋ ಗಾಡಿನ ತೆಗಿಬೇಕಾದ್ರೆ ಅಪ್ಪ ಅಮ್ಮ ಕೇಳ್ತಾರೆ ಏನಕ್ಕಪ್ಪ ಏನಕ್ಕಪ್ಪ ಅಂತ. ಹೆಂಗೋ ಮ್ಯಾನೇಜ್ ಮಾಡಿ ಗಾಡಿನ ಮನೆ ಹೊರಗೆ ತಿಕ್ಸಿ ಯಶು ಮನೇಲಿ ಇಟ್ಟಿದ್ದೀನಿ. ಅಲ್ಲಿಂದ ಗ್ಯಾರೇಜಿಗೆ ಹೋಗಿದೆ. ಗ್ಯಾರೇಜ್ ಒಂದು ಓಪನ್ ಆದರೆ ಬೋರು ಮತ್ತೆ ಕ್ರ್ಯಾಂಕು ಮತ್ತೆ ಕ್ಲಚ್ ಬೆಲ್ ಇದು ಮೂರು ತೆಗೆದು ನಮ್ಮ ಅಣ್ಣ ಹೆಂಗಿರೋ ಡೈಲಿ ಚಿಕ್ಕಮಗಳೂರು ಮನೆಗೆ ಓಡಾಡ್ತಿರ್ತಾನೆ. ಸೊ ಅವ್ನ ಕೈಲಿ ಕೊಟ್ಟು ಕಳ್ಸಿರೋ ಅಂತಂದು ಟೆಂಡರ್ ಚಿಕನಿಗೆ ಕೊಡ್ತಾನೆ ಪ್ಯಾಕ್ ಮಾಡಿ. ಅಲ್ಲಿಂದ ಬೆಂಗಳೂರಿಗೆ ಇಲ್ಲಿ ಈ ಔಟ್ಲೆಟಿಗೆ ಪ್ರೆಸೆಂಟ್ ಇಲ್ಲಿಗೆ ಬರುತ್ತೆ. ಈ ಔಟ್ಲೆಟಿಂದ ನಾನು ರಿಸೀವ್ ಮಾಡಿಕೊಂಡು ಅದ್ರದ್ದು ಏನು ಕೆಲಸ ಅದನ್ನೆಲ್ಲ ಮಾಡಿಸ್ಕೊಂಡು ರಿಟರ್ನ್ ನಾನು ಅಲ್ಲಿಗೆ ಹಾಕಿದ್ರೆ ಅದರಲ್ಲಿ ಒಂದು ಒಂದು ಹೆಡ್ಡಿಗೆ ಸಾರಿ ಬೋರಿಗೆ ರೀಪೇಂಟ್ ಆಗಬೇಕು, ಬ್ಲಾಕ್ ಕಲರು. ರೀಪೇಂಟಿಗೆ ಕಳಿಸ್ಬೇಕಂದ್ರೆ ಒಂದೇ ಸರಿ ಎಲ್ಲ ಕಳಿಸ್ಬೇಕು. ನಂದು ಟ್ಯಾಂಕು, ಸೈಡ್ ಕವರು ಮತ್ತು ಇಂಜಿನ್ದು ಸೈಡ್ ಕವರು, ಈ ಬೋರು ಇಷ್ಟು ಕೊಟ್ಟು ಕಳಿಸಿದ್ರೆ ಒಂದೇ ಸಲ ರೀಪೇಂಟ್ ಆಗುತ್ತೆ. ಇಲ್ಲ ನಾನು ಫುಲ್ ಅಲ್ಲಿ ರೀಪೇಂಟಿಗೆ ಕಳಿಸ್ತೀನಿ ಅಂದರೆ ಇದೊಂದು ಪೆಂಡಿಂಗ್ ಆಗುತ್ತೆ ನನಗೆ, ಯಾವುದು ಬೋರಿಂದು. ಅದಕ್ಕೋಸ್ಕರ ಇಲ್ಲಿ ಇದನ್ನೆಲ್ಲ ರೆಡಿ ಮಾಡಿಸಿ ಫುಲ್ಲು ಕೊಟ್ಟು ಕಳಿಸಿದ್ರೆ ನಂದಲ್ಲಿ ಇಂಜಿನ್ದು ಕೆಲಸ ಅರ್ಧ ಮುಗಿದಿರುತ್ತೆ, ರೀಪೇಂಟಿಗೆ ಹೋಗಿರುತ್ತೆ. ಹದಿನೈದು ದಿನ ಟೈಮ್ ಬೇಕು. ಸೊ ನಾನೇನಾದ್ರು ಈಗ ರಜಾ ಹಾಕೋದ್ರೆ ಹದಿನೈದು ದಿನ ತನಕ ನಂಗೆ ರಜಾ ಹಾಕೊಂಡೆಲ್ಲ ಕೂರಷ್ಟು ಟೈಮ್ ಇಲ್ಲ. ಅದಕ್ಕೋಸ್ಕರ ಈ ಥರ ಪ್ಲಾನ್ ಹಾಕೊಂಡು ಕೂತಿದ್ದೀನಿ.
ಹಾ, ಗಾಡಿ ರೆಡಿ ಆಗುತ್ತೆ, ಆಗೋ ಟೈಮಿಗೆ ಆಗೇ ಆಗುತ್ತೆ. ಸ್ವಲ್ಪ ತಾಳ್ಮೇಲೆ ಇರೋಣ. ಅರೆ ನಂಗೆ ತಾಳ್ಮೇಲೆ ಇರಕ್ ಬಿಡ್ತಿಲ್ಲಲ್ಲಪ್ಪ ಇವರೆಲ್ಲ. ಈಗ ಹೇಳಿ ಕಿರ್ಚಾಡ್ತಿದ್ದಲ್ಲ. ಆ, ಬಿಡಿ ಅವ್ರು ಬಿಡಕ್ಕೆ. ಇವಾಗ ಏನ್ ಮಾಡಿದೀನಿ ಅಂದ್ರೆ ಗಾಡಿಗೆ ಒಂದು ಹೆಸರು ಹುಡುಕ್ ಹೆಸರು ಹುಡುಕ್ಬೇಕು. So Yamaha R X one thirty five Rathik Shetty, ಈ ಇಷ್ಟಲ್ಲಿ ಒಂದೊಂದು ಏನೋ ತಗೊಂಡು name ಹುಡ್ಕೋಣ ಅಂತ ಕೂತಿದ್ದೀನಿ. ಸೊ ನಿಮಗೇನಾದ್ರು ಇಷ್ಟರಲ್ಲಿ ಒಂದು ಒಳ್ಳೆ ನೇಮು ಸಿಗುತ್ತೆ ಅಂತಿದ್ರೆ ಕಮೆಂಟ್ ಮಾಡಿ, ನೋಡೋಣ ಏನು name ಹಾಕ್ತೀರಂತ. ಚೆನ್ನಾಗಿರೋದು ಹಾಕ್ರಪ್ಪ, ಮಸ್ತಾಗಿರೋದು. ನಮ್ಮ ಹುಡುಗಿ ಹಳೆ ಹುಡುಗಿದೆ name ಹಾಕ್ಬಿಡೋಣ, ಅವಳನ್ನ ಮರೆಯೋಕ್ಕಾಗ್ತಿಲ್ಲ, ಅವಳಂತೂ ಸಿಗ್ಲಿಲ್ಲ ಅಂತ ಅನ್ಕೊಂಡಿದ್ದೆ. ಅವಳು ಹೋಗಿದ್ದು ವಸ್ತು, ಅವಳು ಬರಲ್ಲ, ಹೋಗ್ಲಿ ಸಾಯ್ಲಿ. ಬಟ್ ಇದಕ್ಕೇನಾದ್ರು ಒಂದು ಸೊಲ್ಯೂಷನ್ ಹುಡ್ಕೊಡಿ ಪ್ಲೀಸ್.